ಒಂದು ಕಿರಿಕ್ ಪಾರ್ಟಿದು ಸ್ಕ್ರಿಪ್ಟ್ ಬರ್ದಿಟ್ಟು ತುಂಬಾ ಟೈಮ್ ಆಗಿತ್ತು.
ಓ
ಅದು ರಿಷಬಿಗೆ ನೆನಪಾಯ್ತು, ಮಗ ನೀನ್ ಈ ತರ ಕಿರಿಕ್ ಪಾರ್ಟಿ ಅಂತ ಒಂದು ಬರ್ದಿದ್ಯಲ್ಲ, ಅದನ್ನ ಮಾಡೋಣಲ್ಲ ನಾವು ಅಂತ.
ಹಾ
ರಕ್ಷಿತ್ ಹೇಳ್ದ, ಮಗ ಅದ್ರಲ್ಲಿ ನಾವು ಸೇಮ್ 3 ಕ್ಯಾರೆಕ್ಟರ್ಸ್ ಬರ್ದಿದೀವಿ, ಈಗಲೂ ಇಂಜಿನಿಯರಿಂಗ್ ಕಾಲೇಜು, ಈಗಲೂ 3 ಇಡಿಯಟ್ಸ್ ಅದೇ ಕಾನ್ಸೆಪ್ಟ್ ಮೇಲೆ ಬಂದಿರೋದು.
ಹಾ
ಸೊ ಯಾರೇ ನೋಡಿದ್ರು ಇವ್ರು ಬೇಕು ಬೇಕು ಅಂತ ಅದನ್ನ ರೀಮೇಕ್ ಮಾಡಿದ್ದಾರೆ, ಅದನ್ನೇ ಕಾಪಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಇದು ವರ್ಕ್ ಆಗಲ್ಲ ನಮ್ಗೆ ಅಂತ ಅಂದ. ಪರಂವ ಸ್ಟುಡಿಯೋಸ್ದು ಕಿರಿಕ್ ಪಾರ್ಟಿ ಸಿನಿಮಾ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನನ್ನ ಫಸ್ಟ್ ಫಿಲಮ್.
ಆಲ್ಮೋಸ್ಟ್ ಒಂದು 5-6 ತಿಂಗಳು ಮನೆ ಕಡೆನೇ ಬಂದಿಲ್ಲ ಅವರು.
ಓಕೆ, ಹೌದಾ?
ಆ ಟೈಮಲ್ಲಿ ಉಳಿದವರು ಕಂಡಂತೆ ಫುಲ್ ಆ ಬಂಚ್ 10 ದಿನಕ್ಕೆ.
ನನ್ನ ಮಗಳು ಹುಟ್ಟಿದ್ದಷ್ಟೇ, ಹುಟ್ಟಿದ 10 ದಿನಕ್ಕೆ 5-6 ದಿನಕ್ಕೆ ಇಲ್ಲಿಂದ ಹೊರಟಿದ್ದು ನಾನು. ಸೊ ದುಡ್ಡು ಗಿಡ್ ಕೇಳ್ತಾರ ನೀವು ಅಂತ ಅನ್ಕೊಂಡೆ. ಅವ್ರು ಇಷ್ಟೇ ಹೇಳಿದ್ದು, ನನ್ನ ಕಾಲೇಜಿನ ಮರ್ಯಾದೆ ಹೋಗದೆ ಇರೋ ತರ ಶೂಟ್ ಮಾಡಿ ಅಷ್ಟೇ ತಗೊಳ್ಳಿ, ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಹೇಳಿ ಸಿಗ್ನೇಚರ್ ಮಾಡಿ ಹಿಂಗ್ ಕೊಟ್ರು.
ವಾ,
ಶನಿವಾರ ಬೆಳಗ್ಗೆ ನೋಡ್ತೀವಿ ಜನ ಬರ್ತಿದ್ದಾರೆ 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 ಅಂದ್ರೆ ಏಜ್ ಲಿಮಿಟ್ ಕೂಡ ಹಾಕಿದೀವಿ ನಾವು.
ಹಾ, ಹುಡುಗರೇ ಬೇಕು.
ಹೌದು, 15ರಿಂದ 25 ಹುಡುಗರು ಹುಡುಗಿರು ಇಷ್ಟೇ ಬೇಕಾಗಿರೋದು ಅಂತ.
ಹಾ ಹಾ ಹಾ
ಬರ್ತಿದ್ದಾರೆ 50 ವರ್ಷ 60 ವರ್ಷದವರೆಲ್ಲ ಬರ್ತಿದ್ದಾರೆ. ಅಂದ್ರೆ ನುಗ್ಗುತ್ತಾ ಇದಾರೆ ಜನ. ಹೆಂಗೆ ಅಂದ್ರೆ ಆ ಕಿರಿಕ್ ಪಾರ್ಟಿ ಕಿರಿಕ್ ಪಾರ್ಟಿ ಅಂತಾನೆ ಬಂದ್ರು, ಅಥವಾ ಅದಕ್ಕಿಂತ ಮುಂಚೆ ಈ ಒಂದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ರಿಕ್ಕಿ ಫಿಲಮ್.
ಹಾ ಹೌದು
ಸೊ ಬಂದ್ರು, ಮೀಟ್ ಮಾಡಿದ ದಿನಾನೇ ರಕ್ಷಿತ್ ವಾಸ್ ಲೈಕ್, ಮಾಡಿಸ್ಬೋದು ಮಗ, ತೊಂದ್ರೆ ಇಲ್ಲ. ಯಾಕಂದ್ರೆ ಪೂರ್ತಿಯಾಗಿ ಆಕ್ಟಿಂಗ್ ಬಂದವರಾದ್ರೆ ಆಕ್ಟಿಂಗೇ ಮಾಡ್ತಾರೆ.
ಹೌದು.
ನಮ್ಗೆ ಇನ್ನೊಂಚೂರು ನ್ಯಾಚುರಲ್ ಆಗಿರ್ಬೇಕು ಅಂದ್ರೆ ಅವ್ರು ಪೂರ್ತಿ ಆಕ್ಟಿಂಗ್ ಬರಬಾರ್ದು. ಅವಳು ನಾವು ಮೇಲ್ಗಡೆ ಅಪಾರ್ಟ್ಮೆಂಟ್ಗೆ ಕರೆದಿದ್ದು ಆಫೀಸಿಗೆ, ನಾವು ಬಾಲ್ಕನಿಲಿ ನಿಂತ್ಕೊಂಡು ಕೆಳಗೆ ನೋಡ್ತಾ ಇದ್ರೆ ಇವಳು ನಾಯಿ ಜೊತೆ ಆಟ ಆಡ್ತಾ ಇದ್ಲು, ಆಡಿಷನ್ಗೆ ಬರೋದ್ ಬಿಟ್ಬಿಟ್ಟು ಮೇಲೆ.
ಹಾ
ಒಂದು ಸಿನಿಮಾ ಗೆಲುವಿಗೆ ಅಷ್ಟು ಜನ ಆರ್ಟಿಸ್ಟ್ಗಳು ಏನ್ ಕೆಲಸ ಮಾಡಿದ್ದಾರೆ, ಅಷ್ಟು ಜನ ಮೇನ್ ಟೆಕ್ನಿಷಿಯನ್ಸ್ ಏನ್ ಕೆಲಸ ಮಾಡಿದ್ದಾರೆ, ಅವರೆಲ್ಲರೂ ಕಾರಣ ಅಂತ ಹೇಳಿ ಅವರಷ್ಟು ಜನನ ಮಗ ಎಲ್ಲಾರನ್ನೂ ಕರ್ಕೊಂಡು ಸಿಂಗಪುರ್ ಒಂದು ಟ್ರಿಪ್ ಹೋಗ್ತಾ ಇದ್ದೀನಿ.
ಹಾ.
This is the success of Kirik Party.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕಿರಿಕ್ ಪಾರ್ಟಿಲಿ ನಿಮ್ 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 ರೋಲ್ ನೋಡಿದ್ದಾರೆ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಆದ್ರೆ ಅದರಲ್ಲೂ ನೀವು ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡಿದ್ದೀರಾ.
ಹೌದು ಹೌದು ಹೌದು
ಹೆಂಗ್ ಸೆಟ್ ಇರೋದು ಸರ್ ಆ ಕತೆ? ಬಹುಶಃ ಇವತ್ತು ಯಾರೇ ಕಾಲೇಜಿಗೆ ಹೋದ್ರು ಅಂದ್ರೆ ಇವತ್ತಿನ ದಿನಮಾನಸದಲ್ಲಿ ಆ ತರ ಲೈಫ್ ಸ್ಟೈಲ್ ಇಲ್ಲದೆ ಇರಬಹುದು ಮಕ್ಕಳಿಗೆ, ಆದ್ರೆ ನಮ್ಗೆಲ್ಲ ಇತ್ತು.
ಹೌದು.
ನಮ್ಮ ಹಾಸ್ಟೆಲ್ ಜೀವನ ಇರ್ಬೋದು, ನಮ್ಮ ಕಾಲೇಜ್ ಡೇಸ್ ಅದೇ ರೀತಿ ಇತ್ತು.
ಹಾ
ಅದು ಅಂದ್ರೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಈ ತರ ಒಂದು ಸ್ಟೋರಿ ಅಂತ ನೀವೇನೋ ಡಿಸೈಡ್ ಮಾಡಿದ್ರೆ ಅಲ್ಲಿ ಎಲ್ಲ ಓವರ್ ಆಲ್ ಕೂತ್ಕೊಂಡು ಹಿಂಗ್ ಹಿಂಗ್ ಇರುತ್ತೆ ಮಗ, ಹಿಂಗ್ ಮಾಡೋಣ ಮಗ ಅಂತ ಆ ತರ ಡಿಸೈಡ್ ಆದ್ರೆ ಹೇಗೆ ಅಂತ?
ಹಾ. ಕಿರಿಕ್ ಪಾರ್ಟಿ ಹೆಂಗೆ ಅಂದ್ರೆ, ಕಿರಿಕ್ ಪಾರ್ಟಿ ಆಕ್ಚುಲಿ ಸೈಡಲ್ಲಿ ಇಟ್ಟಿದ್ದ ಸ್ಕ್ರಿಪ್ಟ್.
ಹಾ ಓಕೆ
ರಿಕ್ಕಿ ಸಿನಿಮಾ ಮುಗಿಸ್ಕೊಂಡ್ ಬಂದ್ಮೇಲೆ ಅವನೇ ಶ್ರೀಮನ್ ನಾರಾಯಣ ಮಾಡ್ಬೇಕು ಅನ್ನೋದು ರಕ್ಷಿತ್ ಆಸೆ ಆಗಿತ್ತು.
ಹಾ
ಸೊ ನಾವೇ, ಹೌದು ಹೌದು, ಸೊ ಅದನ್ನ ಮಾಡ್ಬೇಕು ಅಂತ ಹೇಳಿ ಅದು ತುಂಬಾ ದೊಡ್ಡ ಬಡ್ಜೆಟಿಂಗ್ ಮಾಡಿದ್ವಿ.
ಓಕೆ, ಓ ಆಗ್ಲೇ ಇತ್ತಾ? ಓಕೆ ಓಕೆ, ಹೌದು,
ಬಡ್ಜೆಟಿಂಗ್ ಮಾಡಿದಾಗ ತುಂಬಾ ದೊಡ್ಡ ಬಡ್ಜೆಟ್ ಬಂತದು.
ಎಸ್. ಹಾ
ದೊಡ್ಡ ಬಡ್ಜೆಟ್ ಬಂದಾಗ ರಕ್ಷಿತ್ ರಿಷಬ್ ಏನಂದ, ಮಗ ಈಗ್ಲೇ ನಾವೇ ಇನ್ವೆಸ್ಟರ್ ತಂದು ಮಾಡ್ಬೇಕು, ಪ್ರೊಡಕ್ಷನ್ ಹೌಸ್ ಮಾಡ್ಬೇಕು ಅಂತಿದ್ದಿದ್ದು.
ಹ್ಮ್ ಹ್ಮ್
ಮಗ ಈಗ್ಲೇ ಇಷ್ಟು ದೊಡ್ಡ ಬಡ್ಜೆಟ್ ಮಾಡಿದ್ರೆ ನಾವು ರಿಸ್ಕಲ್ಲಿ ಇರ್ತೀವಿ, ಬೇರೆ ಯಾವ್ದಾದ್ರು ಚಿಕ್ಕದ್ ಮಾಡೋಣ, ಚಿಕ್ಕ ಸಿನಿಮಾ ಮಾಡೋಣ ಅಂತ.
ಹ್ಮ್ ಹ್ಮ್ ಓಕೆ,
ಆವಾಗ ನೆನಪಾಗಿದ್ದೇನು ಅಂದ್ರೆ, ಇದೊಂದು ಕಿರಿಕ್ ಪಾರ್ಟಿದು ಸ್ಕ್ರಿಪ್ಟ್ ಬರ್ದಿಟ್ಟು ತುಂಬಾ ಟೈಮ್ ಆಗಿತ್ತು.
ಓ
ಅದು ರಿಷಬಿಗೆ ನೆನಪಾಯ್ತು, ಮಗ ನೀನ್ ಈ ತರ ಕಿರಿಕ್ ಪಾರ್ಟಿ ಅಂತ ಒಂದು ಬರ್ದಿದ್ಯಲ್ಲ, ಅದನ್ನ ಮಾಡೋಣಲ್ಲ ನಾವು ಅಂತ.
ಹಾ ಹಾ
ಅದಕ್ಕಿಂತ ಮುಂಚೆ 3 ಇಡಿಯಟ್ಸ್ ಬಂದಿತ್ತು.
ಹೌದು.
ನಮ್ಮ ಇದು ಬರ್ದಿಟ್ಟಿದ್ದ ಕತೆನ. ಬಟ್ ಅದಾದ್ಮೇಲೆ 3 ಇಡಿಯಟ್ಸ್ ಬಂದಿತ್ತು. ಬಟ್ ನಾವು ಈ ಪ್ಲಾನ್ ಮಾಡಿದಾಗ 3 ಇಡಿಯಟ್ಸ್ ಆಲ್ರೆಡಿ ಬಂದ್ಬಿಟ್ಟಿತ್ತು, ರಿಲೀಸ್ ಆಗಿತ್ತು. ರಕ್ಷಿತ್ ಹೇಳ್ದ, ಮಗ ಅದರಲ್ಲಿ ನಾವು ಸೇಮ್ 3 ಕ್ಯಾರೆಕ್ಟರ್ಸ್ ಬರ್ದಿದ್ದೀವಿ, ಈಗಲೂ ಇಂಜಿನಿಯರಿಂಗ್ ಕಾಲೇಜು, ಈಗಲೂ 3 ಇಡಿಯಟ್ಸ್ನು ಅದೇ ಕಾನ್ಸೆಪ್ಟ್ ಮೇಲೆ ಬಂದಿರೋದು.
ಹಾಂ
ಸೊ ಯಾರೇ ನೋಡಿದ್ರು ಇವ್ರು ಬೇಕು ಬೇಕು ಅಂತ ಅದನ್ನ ರೀಮೇಕ್ ಮಾಡಿದ್ದಾರೆ, ಅದನ್ನೇ ಕಾಪಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಇದು ವರ್ಕ್ ಆಗಲ್ಲ ನಮ್ಗೆ ಅಂತ ಅಂದ. ಸೊ ಇದು ವರ್ಕ್ ಆಗಲ್ಲ ನಮ್ಗೆ ಅಂತ ಹೇಳಿದ ಕೂಡಲೇ ಸರಿ ಬೇಡ ಅಂತ ಹೇಳಿ ಆ ಸಬ್ಜೆಕ್ಟ್ ನ ಮಾಡೋಣ, ಇನ್ವೆಸ್ಟರ್ ತಗೊಂಬಂದು ಅಂತಂದಾಗ ರಕ್ಷಿತ್ ಹೇಳ್ದ ಅದೇ 3 ಇಡಿಯಟ್ಸ್ ಕಾಮನ್ ಆಗ್ಬಿಡತ್ತೆ ಅಂತ.
ಹಾಂ ಹಾಂ
ಆ ಸ್ಕ್ರಿಪ್ಟ್ ಮೇಲೆ ಕೂತ್ರು. ಮತ್ತೆ ಎಲ್ಲಾ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅನುಭವಿಸಿದಂತ ತರಲೆಗಳನ್ನ ಒಂದ್ ಕಡೆ ಬರಿತಾ ಹೋದ್ರು.
ಓಕೆ
ನಾವು ಡಿಗ್ರಿ ಕಾಲೇಜಲ್ಲಿ ನಾನು ರಿಷಬ್ ಏನ್ ಮಾಡಿದ್ವಿ ಅದನ್ನ ನಾವು ಸಣ್ಣ ಸಣ್ಣದಾಗಿ ನಾವು ಅದನ್ನ ಎಕ್ಸ್ಚೇಂಜ್ ಮಾಡ್ತಾ ಹೋದ್ವಿ.
ಓಕೆ
ಇವೆರಡೂ ಸೇರಿ ಯಾವ್ದಾವ್ದು ಇಂಪಾರ್ಟೆಂಟ್ ಸೀನ್ಸ್ ಇದೆ ಅನ್ನೋದನ್ನ ಕಲೆಕ್ಟ್ ಮಾಡಿ ಆಸ್ ಅ ರೈಟರ್ ರಕ್ಷಿತ್ ಅದನ್ನ ಬರಿತಾ ಹೋದ.
ಓಕೆ
ರಿಷಬ್, ಅಭಿ ಸುಮಾರಷ್ಟು ಜನ ಇದ್ವಿ ಆಸ್ ಅ ಗ್ಯಾಂಗ್. ಒಂದ್ 2 ತಿಂಗಳು ಅದ್ರ ಮೇಲೆ ವರ್ಕ್ ಮಾಡಿದ್ಮೇಲೆ ಹಗಲು ರಾತ್ರಿ ಕೂತ್ಕೊಂಡು ಅದನ್ನೇ, ಅಂದ್ರೆ ನಾವು ಮಾಡಿದಂತ ಅಷ್ಟು ಹಡೆಗಳನ್ನ ರೀಕಾಲ್ ಮಾಡಿ ರೀಕಾಲ್ ಮಾಡಿ ರೀಕಾಲ್ ಮಾಡಿ ಒಂದ್ ಸ್ಕ್ರಿಪ್ಟ್ ಮಾಡ್ತಾ ಇದ್ವಿ. ರಕ್ಷಿತ್ ಅದನ್ನ ತುಂಬಾ ಚೆನ್ನಾಗಿ, ಅವ್ನ್ ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡ್ ಇದ್ದಿದ್ರಿಂದ ತುಂಬಾ ಚೆನ್ನಾಗಿ ಅದನ್ನ ಸೆಟ್ ಮಾಡ್ದ.
ಹೌದು ಹೌದು ಹೌದು. ಹಾಂ ಹಾಂ
ಕಂಪ್ಲೀಟ್ಲಿ ಸೆಟ್ ಮಾಡದ್ಮೇಲೆ ಬಡ್ಜೆಟಿಂಗ್ ಕೂತ್ವಿ. ಅವಾಗ ಈ ಬಡ್ಜೆಟ್ ಒಂದು ಲಿಮಿಟ್ ಅಲ್ಲಿ 3 crores ಹತ್ರ ಬಂತು. ಸೊ ಇದನ್ನ ನಾವು ಇನ್ವೆಸ್ಟ್ಮೆಂಟ್ ತರಬಹುದು ಅನ್ನೋ ಒಂದು ಆ ನಂಬಿಕೆ ಬಂತು. ಅದಾದ್ಮೇಲೆ ರಕ್ಷಿತ್ ಇನ್ವೆಸ್ಟರ್ಗಳನ್ನ ಹುಡುಕಕ್ ಹೋದ. ಅವಾಗ್ಲೇ ಪರಂವ Studio ಸ್ಟಾರ್ಟ್ ಆಗಿದೆ.
ಓಕೆ
ಸೊ ಇವಾಗ ಸ್ಟಾರ್ಟ್ ಆಯ್ತು, ಇನ್ವೆಸ್ಟರ್ ಬಂದಾಯ್ತು. ಸೊ ಇದನ್ನ ಯಾರು ಹ್ಯಾಂಡಲ್ ಮಾಡ್ತಾರೆ ಅಂದಾಗ ರಂಗಭೂಮಿಲಿ ಇಷ್ಟನ್ನೆಲ್ಲ ಹ್ಯಾಂಡಲ್ ಮಾಡೋ ಎಕ್ಸ್ಪೀರಿಯನ್ಸ್ ಇದೆ ಶೆಟ್ರಿಗೆ. ಸೊ ಪ್ರಮೋದ್ ಶೆಟ್ರಿ ಇದನ್ನ ಹ್ಯಾಂಡಲ್ ಮಾಡ್ಲಿ.
ಓಕೆ
ಸೊ ಅವಾಗ ನನಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಆ ಪ್ರೊಡಕ್ಷನ್ ಹೌಸ್ ಇಂದ ಸ್ಟಾರ್ಟ್ ಆಗಿದ್ದು ಪರಂವ ಸ್ಟುಡಿಯೋಸ್ದು ಕಿರಿಕ್ ಪಾರ್ಟಿ ಸಿನಿಮಾ.
ಹಾಂ ಹಾಂ
ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನನ್ನ first film.
But learning process was ಉಳಿದವರು ಕಂಡಂತೆ.
ಲರ್ನಿಂಗ್ ಪ್ರೋಸೆಸ್ ಇತ್ತು. ಉಳಿದವರು ಕಂಡಂತೆ ಹೆಸರು ಬೇರೆಯವರು, ಅಂದ್ರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಬೇರೆಯವರು ಇದ್ರು.
ಅವರು ಫೋನ್ ಮಾಡಿ ಒಂದು ಮಾತು ಹೇಳಿದರು ನನಗೆ, ಬಾಣಂತಿ ನಾನಾಗ
ಬಟ್ ಎಲ್ಲವನ್ನು
ಹಾಂ
ಒಂದು 10 ಡೇಸ್ ನನ್ನ ಮಗಳು ಹುಟ್ಟಿ ಒಂದು 10 ದಿನಕ್ಕೆ ಇವರೆಲ್ಲರೂ ಉಳಿದವರು ಕಂಡಂತೆ ಶೂಟಿಗೆ ಹೋಗ್ತಾರೆ.
ಓಕೆ
ಹೋದಾಗ ಅವರು ಒಂದು 10 ದಿನ ಬಿಟ್ಟು ಹೇಳ್ತಾರೆ, ನಾನು ಇವಾಗ ಸದ್ಯ ಬರಲ್ಲ ಅಂದ್ರು. ನಾನು ಎಂತ ಹೇಳ್ತಾ ಇದ್ದೀರಾ, ನಿಮ್ದು ಆ್ಯಕ್ಟಿಂಗ್ ಪೋರ್ಷನ್ ಮುಗ್ದಿದ್ರೆ ಬರಬೇಕಲ್ವಾ? ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೀನಿ, ನಂಗೆ ಕಲಿಯೋದು ತುಂಬ ಇದೆ, ಸೊ ಇಲ್ಲಿ ಕೆಲಸ ಸಿಕ್ಕಾಪಟ್ಟೆ ಇದೆ, ಎಲ್ಲ ಅವ್ರವರೇ ಒದ್ದಾಡ್ಕೊಂಡು ಮಾಡ್ತಿದ್ದಾರೆ, so I am gonna stand, ಅವ್ರ ಜೊತೆಗೆ ನಿಂತು ಏನೇನು ಆಗಬೇಕು ಅದನ್ನು ನೋಡಿಕೊಂಡು ಕೆಲಸ ಕಲಿಯೋದಿದೆ, ಕೆಲಸನೂ ಮಾಡ್ತೀನಿ ಅಂತಂದರು. ಸರಿ ಆಯಿತು, ಓಕೆ. ಆಲ್ಮೋಸ್ಟ್ ಒಂದು 5-6 ತಿಂಗಳು ಮನೆ ಕಡೆನೇ ಬಂದಿಲ್ಲ ಅವರು ಆ ಟೈಮಲ್ಲಿ.
ಓಕೆ ಹೌದಾ?
ಉಳಿದವರು ಕಂಡಂತೆ ಫುಲ್ ಆ ಬಂಚ್ 10 ದಿನಕ್ಕೆ.
ನನ್ನ ಮಗಳು ಹುಟ್ಟಿದ್ದಷ್ಟೇ, ಹುಟ್ಟಿದ 10 ದಿನಕ್ಕೆ 5-6 ದಿನಕ್ಕೆ ಇಲ್ಲಿಂದ ಹೊರಟಿದ್ ನಾನು.
ಓಕೆ
ಹೊರಟಲ್ಲಿ ಹೋಗಿ ನೋಡಿದಾಗ ಇವ್ರು ಎಲ್ಲಾ ಕೆಲಸನೂ ಇವ್ರುಗಳೇ ಮಾಡ್ತಾ ಇದ್ದಾರೆ.
ಹಾಂ
ಅಂದ್ರೆ ರಿಷಬ್, ರಕ್ಷಿತ್ ಲೊಕೇಶನ್ ನೋಡೋದು ಇವ್ರೆ, ಕಾಸ್ಟ್ಯೂಮ್ ಹುಡ್ಕೋದು ಇವ್ರೆ, ಕಾಸ್ಟಿಂಗ್ ಮಾಡೋದು ಇವ್ರೆ, ರೈಟಿಂಗ್ ಮಾಡೋದು ಇವ್ರೆ, ಡಿಸೈನಿಂಗ್ ಮಾಡೋದು ಇವ್ರೆ, ಎಲ್ಲವನ್ನು ಇವರೇ ಮಾಡ್ತಿದ್ದಾಗ ನಾನು I was like okay, ಇವ್ರು ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದಾರೆ ಗುರು, ಇವ್ರ ಜೊತೆ ನಿಲ್ಲಬೇಕು ಅನ್ನೋದೊಂದು ಫೀಲಿಂಗ್ ಬಂತು ನಂಗೆ.
ಓಕೆ
ಸೊ ಅವತ್ತಿಂದ ಜೊತೆಲಿ ನಿಂತಿದೀವಿ, ಇವತ್ತರೆಗೂ ಜೊತೆಲಿದ್ದೀವಿ.
ಎಲ್ಲೆಲ್ಲ ಶೂಟಿಂಗ್ ಆಯ್ತು ಸರ್ ಕಿರಿಕ್ ಪಾರ್ಟಿಯ? ಕಾಲೇಜು ಸೀನೆಲ್ಲ ಎಲ್ಲಿ ಶೂಟ್ ಆಗಿದ್ದದು?
ಕಿರಿಕ್ ಪಾರ್ಟಿ ಆಕ್ಚುಲಿ ನಾವು ಮೈಸೂರು ಕಾಲೇಜಲ್ಲಿ ಮಾಡಬೇಕು ಅಂತ ಮೈಸೂರಲ್ಲಿ ಹೋಗಿ ಸೆಟ್ಲ್ ಆಗಿ ಪ್ರೀ ಪ್ರೊಡಕ್ಷನ್ ಎಲ್ಲ ವರ್ಕ್ ಶುರು ಮಾಡಿದ್ವಿ.
ಓಕೆ
ವರ್ಕ್ ಎಲ್ಲ ಶುರು ಮಾಡಿದ್ವಿ. JSS college Mysuru ಮಾಡಬೇಕು ಅಂತ ಅಲ್ಲಿ ಹೋಗಿ ವಿಚಾರಿಸಿದ್ವಿ.
ಓಕೆ ಹಾಂ
ಅಲ್ಲಿ ತನಕ ಕೊಡ್ತೀವಿ ಕೊಡ್ತೀವಿ ಅಂದವ್ರು ಆಮೇಲೆ ಸ್ವಾಮೀಜಿಗಳ ಕೇಳಬೇಕು ಅಂತ ಹೇಳಿ ಅವರು ಒಂದು ರೇಟ್ ಫಿಕ್ಸ್ ಮಾಡಿದ್ರು ಕಾಲೇಜಿಗೆ.
ಓಕೆ
ನಮಗೆ 2 ತಿಂಗಳ ಕಾಲ ಕಾಲೇಜ್ ಬೇಕು. ಸೊ ಆ ರೇಟು ನಮ್ಮ ಬಡ್ಜೆಟಿಗೆ ವರ್ಕೌಟ್ ಆಗಲ್ಲ.
ಹಾಂ ಹಾಂ
ಸೊ ಆ ರೇಟ್ ನಮ್ಮ ಬಡ್ಜೆಟಿಗೆ ವರ್ಕೌಟ್ ಆಗಲ್ವಲ್ಲ ಅಂತ ಹೇಳಿ ನಾವು ಅಲ್ಲಿಂದ ಯೋಚನೆ ಮಾಡಕ್ ಶುರು ಮಾಡಿದ್ವಿ. ಅಯ್ಯಯ್ಯೋ ಇನ್ ಎಲ್ಲಪ್ಪ ಮಾಡೋದು ಎಲ್ಲಪ್ಪ ಮಾಡೋದು ಅಂತ.
ಹಾಂ ಹಾಂ ಹಾಂ
ಅಷ್ಟೊತ್ತಿಗೆ ಬಂದಿದ್ದು ಹಾಸನ, ಇದು Malnad college, Hassan Malnad college.
okay okay Malnad. Okay okay
Hassan Malnad college ಅಲ್ಲಿಗೆ ಅಪ್ರೋಚ್ ಮಾಡಿದ್ವಿ. Senior lawyer, he was the board member.
ಹಾಂ ಹಾಂ
ಅವರು ಇಷ್ಟೇ ಹೇಳಿದ್ದು, ಇಲ್ಲೇ ಬೆಂಗಳೂರಲ್ಲೇ ನಮ್ಮ ಕೌಶಿಕ್ ಅಂತ ಹೇಳಿ ನಮ್ಮ ಫ್ರೆಂಡ್ ಒಬ್ಬ, ಅವನು ಅವ್ರನ್ನ ಮೀಟ್ ಮಾಡಿಸಿ ಅವ್ರ ಹತ್ರ ಪರ್ಮಿಷನ್ ಕೊಡಿಸಿದ್ದು. ಅವರು ಇಷ್ಟೇ ಹೇಳಿದ್ದು, ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಏನೋ ದುಡ್ಡು ಗಿಡ್ ಕೇಳ್ತಾರೇನೋ, ಯಾಕಂದ್ರೆ 2 ತಿಂಗಳು ಬೇಕಿತ್ತು ನಮ್ಮ ಕಾಲೇಜು, ಅವ್ರ ಕ್ಲಾಸಸ್ಸು ಅದು ಇದು ಎಲ್ಲ ಡಿಸ್ಟರ್ಬ್ ಆಗುತ್ತೆ.
ಹೌದು ಹೌದು.
ಸೊ ದುಡ್ಡು ಗಿಡ್ ಕೇಳ್ತಾರೇನೋ ಅಂತ ಅನ್ಕೊಂಡೆ. ಅವ್ರು ಇಷ್ಟೇ ಹೇಳಿದ್ದು, ನನ್ನ ಕಾಲೇಜಿನ ಮರ್ಯಾದೆ ಹೋಗದೆ ಇರೋ ಥರ ಶೂಟ್ ಮಾಡಿ ಅಷ್ಟೇ ತಗೊಳ್ಳಿ, ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಹೇಳಿ ಸಿಗ್ನೇಚರ್ ಮಾಡಿ ಹಿಂಗೆ ಕೊಟ್ರು.
ವಾ ಹಾಂ
ಅವ್ರ ಪಾಪ 1 ರೂಪಾಯಿ ತಗೊಳ್ಳಿಲ್ಲ ಅವ್ರ ಕಾಲೇಜಿಗೆ.
ಓಕೆ
ಆಮೇಲೆ ಸಿನಿಮಾ ಗೆದ್ದ ಮೇಲೆ ನಾವು ಕೊಟ್ವಿ, ಅದು ಬೇರೆ ಪ್ರಶ್ನೆ. ಅದು ನಮ್ಮ ಎಥಿಕ್ಸ್, ಅದು ನಾವು ಮಾಡಬೇಕಾಗಿರುವಂಥ ಕರ್ತವ್ಯ.
ಎಸ್ ಎಸ್.
2 ತಿಂಗಳುಗಳ ಕಾಲ ನಮಗೆ ಸಂಪೂರ್ಣವಾಗಿ ಇಡೀ ಕಾಲೇಜ್ ಹೆಂಗಿತ್ತು ಅಂದ್ರೆ ನಮ್ಮದೇ ಕಾಲೇಜ್ ಥರ ಓಡಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಕ್ಯಾರವನ್ ಬಸ್ ಆಗಿರ್ಬೋದು, ಯೂನಿಟ್ ಗಾಡಿ ಆಗಿರ್ಬೋದು, ಅದು ಒಳಗಡೆ ಬಂದು ಕ್ಯಾಂಟೀನ್ ಆಗಿರ್ಬೋದು, ಎಲ್ಲವನ್ನು ಸಂಪೂರ್ಣವಾಗಿ ನಮ್ಮನಿಗೆ ಬಿಟ್ಕೊಟ್ಟಿದ್ದ ಥರನೇ ಇದ್ರು ಅವರು.
ಹ್ಞೂ
ಪ್ರಿನ್ಸಿಪಲ್ ಇಂದ ಹಿಡಿದು ಸೆಕ್ರೆಟರಿಯಿಂದ ಹಿಡಿದು ಎಲ್ಲರೂ ಸಪೋರ್ಟ್ ಮಾಡಿದ್ರು ತುಂಬಾ ಚೆನ್ನಾಗಿ.
ಓಕೆ
ಅದ್ಭುತವಾಗಿ ಆ ಸಿನಿಮಾ ಆಯಿತು. ಸಿನಿಮಾ ನಿರ್ಮಾಣ ಆದ ನಂತರನೂ ನಮಗೆ ಗೆದ್ದ ನಂತರನೂ ಆ ಕಾಲೇಜ್ ಜೊತೆ ಒಂದು ಅನುಬಂಧ ಹಂಗೆ ಇದೆ ಇವತ್ತಿನವರೆಗೂ.
ಹಾಂ
ಹಾಸನ ಮಲ್ನಾಡು ಕಾಲೇಜ್ ಅಂದ್ರೆ ಶೆಟ್ಟರ್ ಗ್ಯಾಂಗ್ ಜೊತೆ ಒಂದು ಅವಿನಾಭಾವ ಸಂಬಂಧ ಇದ್ದಂಗೆ ಅವರಿಗೆ.
ಹ್ಞೂ ಹೌದು ಹೌದು.
ಅವತ್ತಿಗೆ ಅವರು ಸಪೋರ್ಟ್ ಮಾಡಿದ್ದು ತುಂಬಾ ಇಂಪಾರ್ಟೆಂಟ್.
ಈ ಆಡಿಷನ್ ಪ್ರಕ್ರಿಯೆ ಎಲ್ಲ ನೀವು ಮಾಡಿದ್ರಲ್ಲ, ಆ ಸಂದರ್ಭ ಎಲ್ಲ ಹೆಂಗಿತ್ತು ಸರ್?
ಹೌದು
ಅಂದ್ರೆ ಎಲ್ಲ ಹೊಸಬ್ರೆ, ಎಲ್ಲ ಹುಡುಗರನ್ನು ಹಾಕೊಂಡಿದ್ದೀರಾ, ಎಲ್ರಿಗೂ ಒಂದು ಚಾನ್ಸ್ ಕೊಟ್ಟಿದ್ದೀರಾ, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪ್ರೋಸೆಸ್ ಎಲ್ಲ ಹೆಂಗ್ ನಡೀತು ಅಂತ ಅಂದ್ರೆ ನನ್ಗನ್ಸುತ್ತೆ ಆ ಮೂಮೆಂಟ್ಗೆ ಈ ಆಡಿಷನ್ ಅನ್ನೋದು ಇತ್ತು, ಇಲ್ಲ ಅಂತೇನಿರ್ಲಿಲ್ಲ.
ಹೌದು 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 ಇತ್ತು ಇತ್ತು
ಆದ್ರೆ ಎಲ್ಲರೂ ಹೊಸಬ್ರನ್ನ ಹಾಕೊಂಡು ದೊಡ್ಡ ಆಡಿಷನ್ ಅಂತೆ. ನನ್ನ ಫ್ರೆಂಡ್ ಒಬ್ಬ ಹೋದವನು ಹೇಳ್ತಾ ಇದ್ದ, ಸಾವಿರಾರು ಜನ ಬಂದಿದ್ದಾರೆ.
ಹೌದು. 3,000 ಜನ ಬಂದ್ರು, ನಮಗೆ ಶಾಕ್ ಅದು.
ಹಾ ಹಾ ಹಾ
ಅಂದ್ರೆ ಆ ಟೈಮಲ್ಲಿ 3,000 ಜನ is like biggest impact.
ಹಾ
ನಾನು ವಿಜಯ ಕಾಲೇಜನ್ನ ಹಳೆ ಸ್ಟೂಡೆಂಟ್ ಆಗಿರೋದ್ರಿಂದ, ನಮ್ಮ BHS Jayanagar, ನಾನು ಹೋಗಿ ಪ್ರಿನ್ಸಿಪಲ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ನಂಗೆ ಹಬ್ಬ ಇತ್ತು ಯಾವುದೋ ಒಂದು, ಶುಕ್ರವಾರ ಶನಿವಾರ ಭಾನುವಾರ ಅಲ್ಲ, ಶನಿವಾರ ಭಾನುವಾರ ಸೋಮವಾರ ಕಂಟಿನ್ಯೂಸ್ ರಜಾ ಇತ್ತು.
okay ಹ್ಮ್ ಹಾ ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಕೇಳಿದೆ, ಸರ್ ಶನಿವಾರ ಭಾನುವಾರ 2 ದಿನ ನಾವೊಂದು 250-300 ಜನ ಬರ್ತಾರೆ, ನಾವು ಅವ್ರಿಗೊಂದು ಆಡಿಷನ್ ಫಸ್ಟ್ ಲೆವೆಲ್ ಶನಿವಾರ ಮಾಡ್ತೀವಿ, ಸೆಕೆಂಡ್ ಲೆವೆಲ್ನ ಭಾನುವಾರ ಮಾಡ್ತೀವಿ, ಅದಾದ್ಮೇಲೆ ನಾವು ಅವ್ರನ್ನ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿ ಕಾಲೇಜಿಗೆ ಕರ್ಕೊಂಡು ಹೋಗ್ತೀವಿ, ಇದು ಶೂಟಿಂಗ್ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಹಾ ಆಯ್ತು ಪ್ರಮೋದ ಮಾಡ್ಕೋ, ತೊಂದರೆ ಇಲ್ಲ ಸರ್, ಏನಾದ್ರು ಕಾಸು ಕೊಡ್ಬೇಕಂದ್ರೆ ನೀನೇನ್ ಕೊಡೋದ್ ಬೇಡ ಕಣ ಹೋಗು ಅಂತಂದು. ಇಷ್ಟೇ ಸಪೋರ್ಟಿವ್ ಅವತ್ತು ಎಲ್ಲರೂ ಇದ್ದಿದ್ದು, ಇಲ್ಲಾಂದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅವ್ರನ್ನೆಲ್ಲ ನೆನಪಿಸ್ಕೊಳ್ಳೋದಿದ್ರೆ ತಪ್ಪಾಗುತ್ತೆ. RV Prabhakar ಅವ್ರನ್ನೆಲ್ಲ ಸೊ
ನಿಜ, ಹೌದು. ಅಲ್ಲ, ಒಂದ್ ಸಿನಿಮಾ ನೋಡಿ, ಒಂದ್ ಸಿನಿಮಾ ಇಂದ ಎಷ್ಟು ಜನರ ಸಪೋರ್ಟ್ ಇರುತ್ತೆ.
ಎಸ್ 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 ಖಂಡಿತವಾಗ್ಲು. ಅವರೆಲ್ಲ ಇಲ್ಲ ಅಂದ್ರೆ ನಮ್ಗೆ ಆಡಿಷನ್ಗೂ ಕಾಸು ಕೊಡಕ್ ಕಾಸಿಲ್ಲ ಅವತ್ತು. ಅಷ್ಟ್ರ ಮಟ್ಟಿಗೆ ನಮ್ದು ಹೋರಾಟ. ಸೊ ಅವತ್ತು BHS college ಅವರು ಸರಿ 2 ದಿನ ಅಲ್ವಾ ಮಾಡ್ಕೊಳ್ಳಿ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. RV Prabhakar sir, RPO, AP ಎಲ್ಲರೂ.
okay. ಹಾ ಹಾ ಓಕೆ
ಸೊ ನಾವು ಕಾಲ್ ಫಾರ್ ಮಾಡಿದ್ವಿ, ಕರೆದ್ವಿ. ಬೆಳಗ್ಗೆ 2 ಕ್ಯಾಮ್ರಾ ತರ್ಸಿದೀವಿ.
ಓಕೆ.
ಅಂದ್ರೆ ಆಡಿಷನ್ ಅಲ್ವಾ, 2 ರೂಮಲ್ಲಿ ಮಾಡೋಣ ಅಂತ 2 ಕ್ಯಾಮ್ರಾ ತರ್ಸಿದೀವಿ.
ಹಾ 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 ಹೌದು ಹೌದು. ಓಕೆ.
ತರಿಸಿ 2 ರೂಮಲ್ಲಿ ಇವ್ರು ಇವ್ರು ಕೂತ್ಕೋತಾರೆ. So final round next day Rakshit ಬರೋದು ಅಂತಿತ್ತು.
ಹಾ ಹಾ
ಶನಿವಾರ ಬೆಳಗ್ಗೆ ನೋಡ್ತೀವಿ ಜನ ಬರ್ತಿದ್ದಾರೆ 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 ಬರ್ತಿದ್ದಾರೆ. ಅಂದ್ರೆ ಏಜ್ ಲಿಮಿಟ್ ಕೂಡ ಹಾಕಿದೀವಿ ನಾವು.
ಹಾ ಹುಡುಗರೇ ಬೇಕು.
ಹೌದು, 15ರಿಂದ 25 ಹುಡುಗರು ಹುಡುಗಿರು ಇಷ್ಟೇ ಬೇಕಾಗಿರೋದು ಅಂತ.
ಹಾ ಹಾ ಹಾ
ಬರ್ತಿದ್ದಾರೆ 50 ವರ್ಷ 60 ವರ್ಷದವರೆಲ್ಲ ಬರ್ತಿದ್ದಾರೆ. ಅಂದ್ರೆ ನುಗ್ಗುತ್ತಾ ಇದಾರೆ ಜನ. ಹೆಂಗೆ ಅಂದ್ರೆ ಆ ಕಿರಿಕ್ ಪಾರ್ಟಿ ಕಿರಿಕ್ ಪಾರ್ಟಿ ಅಂತಾನೆ ಬಂದ್ರು, ಅಥವಾ ಅದಕ್ಕಿಂತ ಮುಂಚೆ ಈ ಒಂದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ರಿಕ್ಕಿ ಫಿಲಮ್ ಇದ್ರ ಹೈಪಿಂದ ಬಂದ್ರು, ಏನಂತ ಗೊತ್ತಾಗ್ಲಿಲ್ಲ ನಮ್ಗೆ.
ಹಾ ಹೌದು.
ಅಷ್ಟು ಜನ ಬಂದ್ರು.
Okay.
So it was like ನನಗೆ ಆಶ್ಚರ್ಯ ಆಗಿ ವಾಪಸ್ ನಾನು ನಮ್ಮ ರಂಗಭೂಮಿ ಹುಡುಗರನ್ನ ಒಂದು 8-10 ಜನನ್ ಕರೆದು ಅವ್ರನ್ನೆಲ್ಲ ಬೇರೆ ಬೇರೆ ರೂಮ್ಗಳಲ್ಲಿ ಬಿಟ್ಟು ಇನ್ನೂ ಎಕ್ಸ್ಟ್ರಾ 5 ಕ್ಯಾಮ್ರಾ ತರಿಸಿ ಅಷ್ಟು ಮಾಡಿದ್ರು ಜನ ಖಾಲಿ ಆಗ್ತಾ ಇಲ್ಲ.
ಹ್ಮ್ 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 <laughs> ಓಕೆ.
ಸೊ ಫೈನಲಿ ಒಂದು ಐಡಿಯಾ ಬಂತು. ಏನೇ ನೋಡಿದ್ರು ಎಂಟ್ರಿ ಬರ್ತಾ ಇದ್ದಿದ್ದು ಎಲ್ಲರೂ ಸರ್ನೇಮು ಶೆಟ್ಟಿ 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 ಅಂತ ಇತ್ತು. ಆಯ್ತಾ? ರಕ್ಷಿತ್ ಅದಕ್ಕೆ, ಶೆಟ್ರೆ ಒಂದ್ ಕೆಲಸ ಮಾಡಿ ಶೆಟ್ರೆ, ಆ ಶೆಟ್ಟಿ ಅಂತ ಯಾರ ಹೆಸರು ಬರುತ್ತೆ ಅವ್ರನ್ನ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ಬಿಡಿ ಅಂದ.
ಅಯ್ಯೋ.
ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡಿ ಅಂದ.
Okay okay.
ಯಾಕಂದ್ರೆ ನಮ್ಗೆ ಗೊತ್ತಾಗ್ತಾ ಇತ್ತು ಸುಮಾರು ಜನ ಫೇಕ್ ಆಗಿ ಹಾಕೊಂಡ್ ಬರ್ತಾ ಇದಾರೆ ಅಂತ.
ಹಾ ಹಾ ಹಾ.
ಸೊ ಯಾರ್ ಬೇಕಾದ್ರೆ ಒರಿಜಿನಲ್ ಆಗ್ಲಿ ಫೇಕ್ ಆಗ್ಲಿ, ನಾವು ಏನು ಶೆಟ್ಟಿ ಮೇಲೆ ನಾವು ಎನಿವೇ ಡಿಪೆಂಡ್ ಆಗಿಲ್ಲ.
ಓಕೆ. ಹಾ ಹಾ
ಯಾರ್ಯಾರು ಶೆಟ್ಟಿ ಅಂತ ಹಾಕೊಂಡ್ಬಿಡ್ತಾರೆ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡಿ ಕಳ್ಸೇ ಬಿಡಿ ಅವ್ರನ್ನ, ಆಡಿಷನ್ಗೆ ಬೇಡ ನನಗೆ ಅಂತ.
ಹಾ.
ಸೊ ಹಂಗ್ ರಿಜೆಕ್ಟ್ ಮಾಡಕ್ ಶುರು ಮಾಡಿದ್ಮೇಲೆ ಸುಮಾರು ಜನ ಒರಿಜಿನಲ್ ಹೆಸರು ಹಾಕೊಂಡ್ ಬರಕ್ ಶುರು ಮಾಡಿದ್ರು, ನಂದು ಇದೇ ಹೆಸರು ಇದೇ ಹೆಸರು ಅಂತ.
ಓಕೆ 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 ಓಕೆ.
ಸೊ ಫಸ್ಟ್ ಡೇ ಮುಗಿಲಿಲ್ಲ, ಸೆಕೆಂಡ್ ಡೇ ಕಂಟಿನ್ಯೂ ಆಯ್ತು.
ಹ್ಮ್.
2 ದಿನ ಅಷ್ಟು ಜನ ಆಡಿಷನ್ಸ್ ಮಾಡಿ ಅದ್ರ ಫೈನಲ್ ರೌಂಡ್ ನ ಸೋಮವಾರ ಒಂದು ಹಬ್ಬ ಇತ್ತು, ಹಂಗಾಗಿ ರಜಾ ಇತ್ತು. ಅವತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಕಾಲೇಜಲ್ಲಿ ಮತ್ತೆ ತಿರ್ಗಾ ಸೋಮವಾರ ಮೂರನೇ ದಿನ ಅಷ್ಟು ಜನನ್ನ ಫೈನಲ್ ರೌಂಡ್ ಆಫ್ ಆಡಿಷನ್ಸ್ ಮಾಡಿ, ಅಲ್ಲಿ ಹೆಂಗೆ ಅಂದ್ರೆ ಅವ್ರನ್ನ ಅವ್ರ ತರ ಬದುಕಕ್ ಬಿಡ್ತಾ ಇದ್ವಿ, ನಮ್ ಸೀನನ್ನ ಕೊಡ್ತಾ ಇದ್ವಿ ಅಷ್ಟೇ.
ಓಕೆ.
ನೀನ್ ಕಾಲೇಜಲ್ಲಿ ಹೆಂಗಿರ್ತಿ ಹಂಗಿರಪ್ಪ ನನ್ ಸೀನನ್ನ ಅಂತ. ಅದನ್ನ ರಿಷಬ್ ರಕ್ಷಿತ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ರು. ಸೊ ಯಾರ್ಯಾರು ಇಷ್ಟ ಆದ್ರು ಅದ್ರಲ್ಲಿ ನಿಮ್ಗೆ ಸೀನಿಯರ್ ಗ್ಯಾಂಗ್ ಸಲ್ಮಾನು, ಕನ್ನಡಕ ಹಾಕೊಂಬರೋನು ಅವ್ನ್ ಗ್ಯಾಂಗ್ ಆಗಿರ್ಬೋದು, ಅವರೆಲ್ಲ ಗ್ಯಾಂಗ್ ಗ್ಯಾಂಗ್ ಹಂಗಂಗೆ ಪಿಕ್ ಮಾಡಿದ್ವಿ.
ಹೌದು ಹೌದು ಹೌದು. ಹಾ ಹಾ. ಕರೆಕ್ಟ್. ಹಾ
ಅಂದ್ರೆ ಒಂದ್ 5 ಜನನ ಒಟ್ಟು ಸೇರಿಸಿ ಇದೊಂದು ಸೀನ್ ಎನಾಕ್ಟ್ ಮಾಡಿ ಅಂತ ಕೊಟ್ವಿ. ಅವ್ರು 5 ಜನ ಸೆಲೆಕ್ಟ್ ಆಗ್ಬಿಟ್ರು. ಅದು ಎಷ್ಟು ಚೆನ್ನಾಗಿ ಸಿಂಕ್ ಆದ್ರು ಅಂದ್ರೆ ಅದೊಂದು ಅದೃಷ್ಟ. ಅದ್ 5 ಜನ ಹಂಗೆ ಬಂದ್ರು. ಆಮೇಲೆ ಈ ಜೂನಿಯರ್ಸ್ ನಾವು ಇದನ್ ಮಾಡ್ತೀವಿ, ಏನು ರ್ಯಾಗಿಂಗ್ ಮಾಡ್ತೀವಿ.
ಹಾ.
ಆ ರ್ಯಾಗಿಂಗ್ ಮಾಡೋ ಸೀನು ಅಷ್ಟೇ, ಅವ್ರು 4 ಜನ ಹುಡುಗರು ಒಟ್ಟಿಗೆ ಆಡಿಷನ್ಗೆ ಬಂದ್ರು. ಆ 4 ಜನ ಹಂಗೆ ಪಿಕ್ ಮಾಡೋದು.
ಓಕೆ.
ಇವ್ರು 4 ಜನ ನೀಟಾಗಿ ವರ್ಕ್ ಆಗ್ತಾ ಇದಾರೆ, ಆಸ್ ಅ ಗ್ಯಾಂಗ್ ವರ್ಕ್ ಆಗ್ತಾ ಇದೆ ಅನ್ನೋದನ್ನ.
ಹಾ ಹಾ ಹಾ.
ಸೊ ಹಂಗ ಪಿಕ್ ಮಾಡಿ ಅಷ್ಟೂ ಜನ ಹೊಸ ಕಲಾವಿದರಿಗೆ ಚಾನ್ಸ್ ಕೊಟ್ಟಂತ ಸಿನಿಮಾ ಅದು.
ಹೀರೋಯಿನ್ನು ಹಂಗೆ ಸೆಲೆಕ್ಷನ್ ಆಗಿ.
ಹೀರೋಯಿನ್ ಹಂಗೆ ಸೆಲೆಕ್ಷನ್ ಆಗಿದ್ದು.
ಹಾ
ಹೀರೋಯಿನ್ ಸಿಗದೆ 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 ಆಡಿಷನ್ ಅಲ್ಲಿ ಹುಡುಕಿ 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 ಯಾರಿಗೂ ರಿಷಬ್ಗಾಗ್ಲಿ ರಕ್ಷಿತ್ಗಾಗ್ಲಿ ಸ್ಯಾಟಿಸ್ಫೈ ಆಗ್ತಿಲ್ಲ.
ಹಾ. ಹ್ಮ್ ಹ್ಮ್.
ಸೊ ಇನ್ನೂ ಒಂಚೂರು ಬೆಟರ್ ಫೇಸ್ ಬೇಕು, ಬೆಟರ್ ಫೇಸ್ ಬೇಕು ಅಂತ ಹೇಳಿ ಹೇಳಿ ಆಮೇಲೆ ಟೈಮ್ಸ್ ಆಫ್ ಇಂಡಿಯಾದು fresh face of this year ಅಂತಾನೋ ಏನೋ ಒಂದು ಇದರಲ್ಲಿ ಇವ್ರ ಫೋಟೋ ಬಂದಿತ್ತು, ಯಾರ್ದು, Rashmika Mandanna.
ಹಾ. ಹಾಂ, ರಶ್ಮಿಕಾ. ಹಾಂ ಹಾಂ,
ಸೊ ಅದಾದ್ಮೇಲೆ ಮಧುವಕ್ಕಂಗೆ ಫೋನ್ ಮಾಡಿ, ಮಧುವಕ್ಕ ವರ್ಕ್ಸ್ ಇನ್ ಟೈಮ್ಸ್ ಅಲ್ಲ, ಸೊ ಅವ್ರಿಗೆ ಫೋನ್ ಮಾಡಿ ಇದು ಯಾರು ಏನು ಎತ್ತ ಅಂತ ಕಾಂಟ್ಯಾಕ್ಟ್ ಎಲ್ಲ ತರಿಸಿ, ಅವ್ರಿಗೇನೋ ಇಂಟ್ರೆಸ್ಟ್ ಇದೆಯಾ ಬರಕ್ಕೆ ಹೇಳಿ ಸಿನಿಮಾ ಮಾಡೋಕ್ಕೆ ಅಂತ.
ಓಕೆ ಓಕೆ. ಓ,
ಸೊ ಇಂಟ್ರೆಸ್ಟ್ ಇದೆ ಬರ್ತೀವಿ ಅಂತ. ಸೊ ಬಂದು ಮೀಟ್ ಮಾಡಿದ ದಿನಾನೇ ರಕ್ಷಿತ್ ವಾಸ್ ಲೈಕ್, ಮಾಡಿಸ್ಬೋದು ಮಗ, ತೊಂದರೆ ಇಲ್ಲ.
ಹಾಂ,
ಯಾಕಂದ್ರೆ ಪೂರ್ತಿಯಾಗಿ ಆ್ಯಕ್ಟಿಂಗ್ ಬಂದವರಾದ್ರೆ ಆ್ಯಕ್ಟಿಂಗೇ ಮಾಡ್ತಾರೆ.
ಹೌದು,
ನಮ್ಗೆ ಇನ್ನೊಂಚೂರು ನ್ಯಾಚುರಲ್ ಆಗಿರ್ಬೇಕು ಅಂದ್ರೆ ಅವ್ರು ಪೂರ್ತಿ ಆ್ಯಕ್ಟಿಂಗ್ ಬರಬಾರ್ದು, ಅವ್ರಿಗೆ ಒಂದು ಸ್ವಲ್ಪ ನಾವು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳೋ ಸೆನ್ಸ್ ಇದ್ರೆ ಸಾಕು ಅಂತ.
ಕರೆಕ್ಟ್, ಹೌದು ಹೌದು.
ಸೊ ಆ ಥರ ಸೆನ್ಸ್ ಇತ್ತು ಅವರಿಗೆ.
ಹಾಂ ಹಾಂ
ಸೊ ಇವ್ರ ಹತ್ರ ಮಾಡಿಸ್ಬೋದು ಅಂತ ಹೇಳಿ. ಆಮೇಲೆ ಸಂಯುಕ್ತನೂ ಹಾಗೆ, ಸಂಯುಕ್ತನ ಕರೆದಾಗ್ಲೇನೆ ಅವಳೇ ಹೇಳ್ತಾಳೆ, ಎಷ್ಟೊಂದು ಇಂಟರ್ವ್ಯೂ ಅಲ್ಲಿ ಹೇಳಿದಾಳೆ ಅವಳು. ನಾವು ಮೇಲ್ಗಡೆ ಅಪಾರ್ಟ್ಮೆಂಟ್ಗೆ ಕರೆದಿದ್ದು ಆಫೀಸಿಗೆ, ನಾವು ಬಾಲ್ಕನಿಲಿ ನಿಂತ್ಕೊಂಡು ಕೆಳಗೆ ನೋಡ್ತಾ ಇದ್ರೆ ಇವಳೊಂದು ನಾಯಿ ಜೊತೆ ಆಟ ಆಡ್ತಾ ಇದ್ಲು, ಆಡಿಷನ್ಗೆ ಬರೋದ್ ಬಿಟ್ಬಿಟ್ಟು ಮೇಲೆ.
ಹಾಂ, ಹೌದಾ? ಹಾಂ ಹಾಂ
ಅವಳು ಒಬ್ಬಳನ್ನೇ ಕರೆದಿದ್ದು ಅವತ್ತು.
ಹಾಂ
ಅವಳು, ಅವಳ ಅಮ್ಮ, ಅವಳ ಅಣ್ಣನ ಯಾರೋ ಬಂದಿದ್ರು, ಇಬ್ರು ಅಲ್ಲಿ ನಾಯಿ ಜೊತೆ ಆಟ ಆಡ್ಕೊಂಡು ಕೂತಿದ್ರು. ಇವನ್ ರಕ್ಷಿತ್ ಮೇಲಿಂದ, ಇದು ಯಾಕೋ ಸೆಟ್ ಆಗೋ ತರ ಇದೆ ಮಗ, ನಮಗ್ ಬೇಕಾಗಿರೋ ಕ್ಯಾರೆಕ್ಟರ್ ತರನೇ ಇದೆ ಅಂತ. ಸೊ ಅವ್ರ ಮೇಲ್ ಬಂದ್ಮೇಲೆ ಅವಳು ಆಡಿಷನ್ ಮಾಡಿದಾಗ ಅವಳು ಮಾತಾಡ್ತಾ ಇದ್ದಿದ್ದು ಹೈಪರ್ ಆಕ್ಟಿವ್, ಮತ್ತೆ ಅವಳ ವಾಯ್ಸು ಎಲ್ಲವೂ ತುಂಬಾ ಜೋಶ್, ಅಂದ್ರೆ ಚಿಕ್ಕ ಹುಡುಗಿ ಬಟ್ ದೊಡ್ಡ ಏಜು ಅನ್ನೋ ತರ, ಆ ತರದ್ದು ಒಂದು ಕ್ಯಾರೆಕ್ಟರ್ ಅದು.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ಇವಳು ಸೂಟ್ ಆಗ್ತಾಳೆ ಅಂತ ಆಯ್ತು. ಸೊ ಅವಳು ಅಲ್ಲೇ ಫೈನಲೈಸ್ ಆದ್ಲು.
ಹಾಂ ಹಾಂ
ಸೊ ಈ ತರ ಅಂದ್ರೆ ರಿಷಬ್ದೊಂದು ವೆರಿ ಹಾನೆಸ್ಟ್ ಡೈಲಾಗ್ ಇದೆ ಯಾವಾಗ್ಲೂ, ಒಂದು ಗೆಲುವಿಗೆ ಎಲ್ಲವೂ ಕೂಡ್ಕೊಂಡ್ ಬರುತ್ತೆ ಅನ್ನೋದು, ಅದ್ ನಿಮಗ್ ಸೆನ್ಸ್ ಆಗ್ಬಿಡುತ್ತೆ ಅಂತಾರೆ.
ಹಾಂ, ಬರುತ್ತೆ, ಹೌದು. ಎಸ್.
ಅಂದ್ರೆ ಅವ್ನು ಹೇಳ್ತಾನೆ, ನಿನಗೆ ತುಂಬಾ ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ಅಬ್ಸ್ಟ್ರಕಲ್ಸ್ ಬರ್ತಾನೆ ಇದೆ ಬರ್ತಾನೆ ಇದೆ, ಇದು ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಅನ್ಸುತ್ತಲ್ಲ, ಆ ಸಿನಿಮಾ ವರ್ಕ್ ಆಗೋದು ತುಂಬಾ ಕಷ್ಟ ಇದೆ ನಿನಗೆ.
ಹ್ಞೂ ಹ್ಞೂ.
ಅಯ್ಯೋ ಇವ್ರು ಸಿಕ್ತಿಲ್ವಾ, ಇವ್ರ ಬದಲು ಇನ್ಯಾರಪ್ಪ ಆರ್ಟಿಸ್ಟು ಅಂದಿದ ತಕ್ಷಣ ಯಾರೋ ಅವನಿಗಿಂತ ಅದ್ಭುತ ಕಾಣಿಸ್ತಾರಲ್ಲ, ಅದು ಸಿನಿಮಾ ಗೆಲುವಿಗೆ ಕಾರಣ ಆಗುತ್ತೆ ಅಂತ.
ಎಸ್ ಎಸ್, ಹೌದು.
ಅದು ಸಿನಿಮಾ ಗೆಲುವಿಗೆ ಕಾರಣ ಆಗುತ್ತೆ.
ಹ್ಞೂ ಹ್ಞೂ.
ಗೊತ್ತಿಲ್ಲ ಯಾರ ಅದೃಷ್ಟ ಹೆಂಗಿದೆ ಅಂದ್ರೆ, ಎಲ್ಲವೂ ಕೂಡ್ಕೊಂಡ್ ಬಂದು ಆ ಸಿನಿಮಾ ಏನಾಗ್ಬೇಕು ಅನ್ನೋದು ಆಲ್ರೆಡಿ ಯೂನಿವರ್ಸಲ್ ಫಾರ್ಮ್ ಆಗ್ಬಿಟ್ಟಿದೆ.
ಎಸ್,
ಇವಾಗ ನೆಕ್ಸ್ಟ್ ಏನ್ ಮಾಡ್ತಾ ಇದ್ದೀರಾ, ಈಗ ನಾನ್ ಲಾಫಿಂಗ್ ಬುದ್ಧ, ನನ್ನ ಲಾಫಿಂಗ್ ಬುದ್ಧ ಸಿನಿಮಾ ರಿಸಲ್ಟ್ ಏನಾಗ್ಬೇಕು ಅನ್ನೋದು ಆಲ್ರೆಡಿ ಯೂನಿವರ್ಸಲ್ ಇದೆ, ಫಿಕ್ಸ್ ಆಗಿದೆ ಯೂನಿವರ್ಸಲ್ಲಿ.
ಹೌದು, ಫಿಕ್ಸ್ ಆಗಿದೆ. ಅದ್ರ ಮುಂದೆ ಡ್ರಾಮಾ ಆಗ್ಬೇಕಷ್ಟೇ ಈಗ.
ಎಕ್ಸಾಕ್ಟ್ಲಿ, ಅದ್ರ ನಡಿಬೇಕು ನಾನು ಮುಂದೆ ಅಷ್ಟೇ.
ಎಲ್ಲ ಇಲ್ಲಿ ಆಲ್ರೆಡಿ ಇರುತ್ತೆ ಅದು.
ಹೌದು, ಆಲ್ರೆಡಿ ಫಿಕ್ಸ್ ಆಗಿರುತ್ತೆ.
ಸೊ ಆ ಯೂನಿವರ್ಸ್ ನಮ್ಗೆ ಏನ್ ಕೊಡ್ಬೇಕು ಅಂತ ಡಿಸೈಡ್ ಮಾಡಿರ್ತಾನೆ ಅದೇ ಆಗುತ್ತೆ.
ಹೌದು.
ಸೊ ಹಂಗಾಗಿ ನೀನ್ ಯಾರನ್ನೇ ಸೆಲೆಕ್ಟ್ ಮಾಡು, ಹೀರೋ ಆಗಿ ಹೀರೋಯಿನ್ ಆಗಿ ಯಾವುದೇ ಸಿನಿಮಾಗೆ ಟಕ್ಕಂತ ಚೇಂಜ್ ಆಗೋದಿರುತ್ತೆ. ಫಸ್ಟ್ ಡೇ ಶೂಟಿಂಗ್ ಆದ್ಮೇಲೂ ಚೇಂಜ್ ಆಗೋದಿರುತ್ತೆ. ಸೊ ಇವೆಲ್ಲ ಯಾಕಾಗುತ್ತೆ ಅಂದ್ರೆ ಆ ಸಿನಿಮಾದ ಗೆಲುವಿಗಾಗುತ್ತೆ ಅಂತ ಹೇಳ್ತಾನೆ Rishab.
ಹಾಂ ಹಾಂ ಹಾಂ, S S.
So I follow that.
ಈ ಸಿನಿಮಾ ಸಕ್ಸಸ್ಫುಲ್ ರನ್ ಆಗುತ್ತೆ, ಸಿಕ್ಕಾಪಟ್ಟೆ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಅದಾದ್ಮೇಲೆ ನೀವೆಲ್ಲ ಒಂದ್ಸಲ ದುಬೈ ಹೋಗ್ತೀರಾ.
ಹಾ,
ಒಂದು ನೀವು ಹೋಗಿದ್ದೀರಾ ಅದ್ರ ಜೊತೆ ಗೊತ್ತಿಲ್ಲ, ಎಲ್ಲ ಒಂದು ಟ್ರಿಪ್ ಮಾಡ್ತೀರಾ.
ದುಬೈ, ಸಿಂಗಪುರ.
ದುಬೈ ಅಲ್ಲ, ಸಿಂಗಾಪುರ್ ಹೋಗಿದ್ದು.
ಸಿಂಗಾಪುರ ಹೋಗಿರೋದಾ?
ಸಿಂಗಾಪುರ್ ಇಡೀ ಟೀಮ್ನ ಸಿಂಗಾಪುರ್ ಕರ್ಕೊಂಡು ಹೋದ, ನಾನು ಹೋಗ್ಲಿಲ್ಲ.
ಹಾ, ನೀವು ಹೋಗಿಲ್ಲ ಅಲ್ಲಿಗೆ.
ನಾನು ಹೋಗ್ಲಿಲ್ಲ, ಯಾಕಂದ್ರೆ ನಾನು ಅವಾಗಿನ್ನು
ನಾನೀಗ ಅದನ್ನೇ ಕೇಳೋಕ್ ಬಂದೆ, ಸಕ್ಸಸ್ನ ಹೇಗೆ ಎಂಜಾಯ್ ಮಾಡಿದ್ರಿ, ನಿಮ್ಗೆ ಏನ್ ಗೊತ್ತಾಯ್ತು ಅದರಿಂದ ಅಂತ, ಏನ್ ತಿಳ್ಕೊಂಡ್ರಿ ಅಂತ.
<laughs> ಅಂದ್ರೆ ನಮ್ಮ ಇಡೀ ತಂಡದಲ್ಲಿರುವಂತ ಒಂದು ಥಾಟ್ ಅದು, ಎಸ್ಪೆಷಲಿ ರಕ್ಷಿತ್.
Okay okay.
ಗೆಲುವಿಗೆ ಒಬ್ಬರೇ ಕಾರಣ ಅಲ್ಲ ಯಾವತ್ತು.
ಹೌದು.
ಒಂದು ಸಿನಿಮಾ ಗೆಲುವಿಗೆ ಅಷ್ಟು ಜನ ಆರ್ಟಿಸ್ಟ್ಗಳು ಏನ್ ಕೆಲಸ ಮಾಡಿದ್ದಾರೆ, ಅಷ್ಟು ಜನ ಮೇನ್ ಟೆಕ್ನಿಷಿಯನ್ಸ್ ಏನ್ ಕೆಲಸ ಮಾಡಿದ್ದಾರೆ, ಅವರೆಲ್ಲರೂ ಕಾರಣ ಅಂತ ಹೇಳಿ ಅವರಷ್ಟು ಜನನ ಮಗ ಎಲ್ಲಾರನ್ನೂ ಕರ್ಕೊಂಡು ಸಿಂಗಾಪುರ್ ಒಂದು ಟ್ರಿಪ್ ಹೋಗ್ತಾ ಇದ್ದೀನಿ, this is the success of Kirik Party, ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೀನಿ, ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೊರಟ.
ಹಾ, ಅದನ್ನ ನೋಡಿದ್ದೆ ನಾನು.
ನಾನು ಹೋಗದೇ ಇರೋಕೆ ಎರಡು ಕಾರಣ ಇತ್ತು. ಒಂದು, ನಾನು ಬೇರೆ ಇನ್ನೊಂದು ಶೂಟಿಂಗ್ ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಎರಡನೇ ಕಾರಣ, ನನ್ನ ಹತ್ರ ಪಾಸ್ಪೋರ್ಟ್ ಇರಲಿಲ್ಲ,
ಓಕೆ, ಓಹೋ, ಇಲ್ಲಿವರೆಗೆ ಪಾಸ್ಪೋರ್ಟ್ ಇರಲಿಲ್ಲ.
ಮಾಡಿಲ್ಲ. ನಾನು ಎಲ್ಲೂ ದೇಶ ಬಿಟ್ಟು ಆಚೆ ಹೋಗೋ ಯೋಚನೆನೂ ಇರಲಿಲ್ಲ,
ಯೋಚನೆ ಇರಲಿ, ಬರೀ
ಓಕೆ,
ನಾನು ಅದನ್ನು ಮಾಡಿಸ್ಲೂ ಇಲ್ಲ.
ಥಿಯೇಟರ್.
ಹಾ ಹಾ ಹಾ,
ನನಗೆ ರಂಗಭೂಮಿನೇ ದೊಡ್ಡ ಕೆಲಸ ಆಗಿದ್ರಿಂದ ಆಲ್ ಓವರ್ ಇಂಡಿಯಾ ಸುತ್ತಾಡ್ತಿದ್ದೆ, ಅದಕ್ಕೇನು ಪಾಸ್ಪೋರ್ಟ್ ಬೇಡವಲ್ಲ.
ಎಸ್, ಹೌದು. ಹಾ,
ಬಟ್ ದೇಶ ಬಿಟ್ಟು ಹೊರಗಡೆ ಹೋಗೋ ಯೋಚನೆನೂ ಮಾಡಿರಲಿಲ್ಲ, ಪಾಸ್ಪೋರ್ಟು ರೆಡಿ ಮಾಡಿರಲಿಲ್ಲ.
ಓಕೆ,
ಆ ಟೈಮಲ್ಲಿ ಇವನ್ ಬೈದ ಮೇಲೆ ತತ್ಕಾಲಿಗೆ ಅಪ್ಲೈ ಮಾಡಿ, ಸರಿ ಈ ಸರಿ ಬೇಡ, ನೀನು ಒಂದ್ ಕೆಲಸ ಮಾಡು, ನಾನು ಮತ್ತೆ ಅಭಿ ನಾವಿಬ್ರು ಮಿಸ್ ಆದ್ವಿ ಅದಕ್ಕೆ.
ಹಾ,
Writer Abhi, one of the writer, ಅವನು ಸಿಂಗಾಪುರ್ ಹೋಗಕ್ಕಾಗಿಲ್ಲ, ನಾನು ಅವನು ಮಿಸ್ ಆದ್ವಿ.
okay okay,
ಸೊ ನಮ್ಮಿಬ್ಬರನ್ನ ನೆಕ್ಸ್ಟ್ ಟ್ರಿಪ್ UK ಅಲ್ಲಿ ನಮ್ ಕಿರಿಕ್ ಪಾರ್ಟಿ ರಿಲೀಸ್ ಆಯ್ತು.
ಹಾ,
ಅವಾಗ ರಕ್ಷಿತ್ತು, ರಿಷಬ್, ರಶ್ಮಿಕಾ, ಇವಳು ಸಂಯುಕ್ತ, ಪುಷ್ಕರ್, ಇವ್ರ 5 ಜನರ ಜೊತೆ ನಾವಿಬ್ರು ಹೋಗಿದ್ವಿ.
ಓಕೆ ಓಕೆ,
ಸಿಂಗಾಪುರ್ ಮಿಸ್ ಆಗಿತ್ತು, ನಮ್ಮನ್ನ UK ಕರ್ಕೊಂಡೋದ.
ಹಾ ಹಾ, ಓಕೆ, ಹಾ, ಓಕೆ.
ಅಷ್ಟರೊಳಗೆ ನನ್ನ ಪಾಸ್ಪೋರ್ಟು ಬಂದಿತ್ತು, ಅವನ ಪಾಸ್ಪೋರ್ಟು ಬಂದಿತ್ತು. ಸೊ ನಾವಿಬ್ರು UKಗೆ ಹೋದ್ವಿ ಜೊತೆ.